ವೈಯಕ್ತಿಕ ನಿಂದನೆ ಅಂತನೂ ನಾವು ಯಾವತ್ತರೆಗೂ ಮಾಡಿರೋದು ಚಿಕ್ಕಬಳ್ಳಾಪುರ ಚರಿತ್ರೆಯಲ್ಲಿ ನಾವು ನೋಡಿಲ್ಲ. ನಾವಿದು
ಚಿಕ್ಕಬಳ್ಳಾಪುರ ನಗರಸಭಾ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾದಾಗಿನಿಂದ ರಾಜಕಾರಣಿಗಳ ಆರೋಪ ಪ್ರತ್ಯಾರೋಪಗಳು, ವೈಯಕ್ತಿಕ ನಿಂದನೆಗಳು, ಒಬ್ಬರ ಮೇಲೊಬ್ಬರು ಬಿಡುವ ಸವಾಲಿನ ಪ್ರಶ್ನೆಗಳು, ಹಿರಿಯರು, ಶಾಸಕರು, ಸಂಸದರು, ಚಿಕ್ಕವರು, ದೊಡ್ಡವರು ಎನ್ನುವ ಮರ್ಯಾದೆ ಇಲ್ಲದ ವಾಗ್ಬಾಣಗಳಿಗೆ ಕಾರಣವಾಗಿದೆ. ನಿನ್ನೆ ಮೊನ್ನೆ ಕಾಂಗ್ರೆಸ್ ಪಕ್ಷದ ನಾಯಕರು, ಶಾಸಕರು, ಬಿಜೆಪಿ ಮುಖಂಡರು ಮತ್ತು ಸಂಸದರ ವಿರುದ್ಧ ಆರೋಪ ಮಾಡಿದ್ದ ಹಿನ್ನೆಲೆಯಲ್ಲಿ ಇಂದು ಸಂಸದರ ಗೃಹ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ ಬಿಎಂಟಿಸಿ ಮಾಜಿ ಉಪಾಧ್ಯಕ್ಷ ನವೀನ್ ಕಿರಣ್ ಮಾತನಾಡಿ, ಶಾಸಕರ ಅಭಿಮಾನಿಗಳು ಅನ್ನೋ ನೆಪದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತೀರಾ ವೈಯಕ್ತಿಕ ಮಾತುಗಳನ್ನ ಆಡಿ ಡಿಎನ್ಎ ಟೆಸ್ಟ್ ಮಾಡಿಸಿ ಎಂದೆಲ್ಲ ಹೇಳಿಕೆ ಕೊಡೋರಿಗೆ ಅವರ ಮುಖಂಡರು ಸ್ವಲ್ಪ ಬುದ್ಧಿ ಹೇಳಬೇಕು. ಬಹುಶಃ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗೂ ಯಾರ ಹಿಡಿತವೂ ಇಲ್ಲದಂತೆ ಕಾಣುತ್ತಿದೆ. ಯಾರಿಗೆ ಯಾವ ರೀತಿಯ ಹೇಳಿಕೆ ಕೊಡಬೇಕು ಅನ್ನೋ ಮಾಹಿತಿ ಕೊರತೆ ಇದೆ. ಇದು ಹೀಗೆ ಮುಂದುವರೆದ್ರೆ ನಾವು ಬೇರೆ ಬೇರೆ ಮಾದರಿಯಲ್ಲಿ ಉತ್ತರ ಕೊಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಚುನಾವಣಾ ಸಂದರ್ಭದಲ್ಲಿ ಎಲ್ಲರೂ ಫೈಟ್ ಮಾಡ್ತೀವಿ, ಎಲ್ಲರೂ ನಾವು ಸಹ ಫೈಟ್ ಮಾಡ್ತೀವಿ. ಆದ್ರೆ ಅದಾದ ನಂತರ ಎಲ್ಲೋ ಒಂದು ಕಡೆ ವೈಯಕ್ತಿಕ ನಿಂದನೆ ಅಂತನೂ ನಾವು ಯಾವತ್ತರೆಗೂ ಮಾಡಿರೋದು ಚಿಕ್ಕಬಳ್ಳಾಪುರ ಚರಿತ್ರೆಯಲ್ಲಿ ನಾವು ನೋಡಿಲ್ಲ. ನಾವಿದು ಇದನ್ನ ಯಾವ ತರ ಖಂಡಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ಗೆ. ಯಾಕೆ ಅಂದ್ರೆ ಖಂಡಿಸ್ಬೇಕು ಅಂತಂದ್ರೆ ನಾನು ಅವ್ರ ಕೆಳಮಟ್ಟಕ್ಕೆ ಹೋಗ್ಬೇಕಾಗ್ತದೆ, ಆದ್ರೆ ಅವಶ್ಯಕತೆ ನನಗಿಲ್ಲ. ಇಂಥವ್ರ ಕೈಯಲ್ಲಿ ಈ ರೀತಿ ಮಾತುಗಳು ಅನ್ನಿಸ್ಕೊಂಡು ರಾಜಕಾರಣದಲ್ಲಿ ಮುಂದುವರಿಬೇಕಾ ನಾವು? ಇದು ನನ್ನ ವೈಯಕ್ತಿಕ ಪ್ರಶ್ನೆ ಬಂಧುಗಳೇ. ಇನ್ನು ಇದನ್ನ ಯಾವ ರೀತಿ ಖಂಡಿಸ್ಬೇಕು, ಅದಕ್ಕೆ ಕಾನೂನು ರೀತಿ ಯಾವ ರೀತಿ ಹೋರಾಟ ಮಾಡಬೇಕು ಮತ್ತು ಅವರಿಗೆ ವೈಯಕ್ತಿಕವಾಗಿ ಯಾವ ರೀತಿ ನಾವು ಆ, ಪ್ರತಿರೋಧ ಮಾಡಬೇಕು, ಒಂದು ಪ್ರತಿಭಟನೆ ಮಾಡಬೇಕು, ಇದೆಲ್ಲವೂ ಒಂದು ಪಕ್ಷದ ಆಂತರಿಕ ಸಭೆಯಲ್ಲಿ ಅಥವಾ ಎರಡು ಪಕ್ಷಗಳು ಸೇರಿ ನಾವು ಮಾಡ್ತೀವಿ.
ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ಮಾತನಾಡಿ, ಕ್ಷೇತ್ರದಲ್ಲಿ ಏನಾಗಿದೆ ಅಂತ ದಿನಕ್ಕೆ ಒಂದೇ ಪಕ್ಷದವರು ಮೂರು ಮೂರು ಸುದ್ದಿಗೋಷ್ಠಿ ನಡೆಸುತ್ತಿದ್ದಾರೆ. ಒಂದೇ ವಿಷಯಕ್ಕೆ ಮೂರು ಗುಂಪುಗಳಾಗಿ ಮಾಹಿತಿ ನೀಡೋದು ಎಷ್ಟು ಸರಿ? ವೈಯಕ್ತಿಕ ನಿಂದನೆ ಮಾಡಿದ ವ್ಯಕ್ತಿ ಅವರಾಗೆ ಕ್ಷಮೆ ಕೋರಬೇಕು. ಇಲ್ಲ ಅಂದ್ರೆ ಅವರು ಎಲ್ಲಾದ್ರೂ ಸಿಕ್ಕಿದಾಗ ನಾವೇ ನೇರವಾಗಿ ಪ್ರಶ್ನೆ ಮಾಡಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದರು.
ಅಲ್ಲ, ಒಂದು ತ ಒಂದು ನನ್ನ ತಲೆನೋವು ಅಂದರೆ ಒಬ್ಬರೇ ಒಂದೇ ಪಾರ್ಟಿಯವರು ಮೂರು ಪ್ರೆಸ್ ಮೀಟು ಅಂದರೆ ನನ್ನ ತಲೆ ಕೆಟ್ಟೋಯ್ತು. ಇದೇ ಮೂರು ಪ್ರೆಸ್ ಮೀಟು ಅಲ್ಲೋಲ್ ಕಲ್ಲೋಲ ಆಗ್ತಾ ಇದೆಯಾ? ನಾವು ಘಂಟಾಘೋಷವಾಗಿ J D S B J P ನಾವೆಲ್ಲರೂ ಒಟ್ಟಾಗಿ ಅದಕ್ಕೆ ತಿರಸ್ಕಾರ ಮಾಡಬೇಕು ಮತ್ತು ಅವರೆಲ್ಲ ಎಲ್ಲರ ಕಾಣಿಸಿದಾಗ ಅವರಿಗೆ ಎದುರು ಚಿಮ್ಮಾರಿ ಹಾಕಬೇಕು. ಅವ್ರ ಕೈಯಲ್ಲಿ ತಪ್ಪಾಯಿತು ಅಂತ ಹೇಳ್ಸೋವರೆಗೂ ನಾವು ಇವು ಇದನ್ನು ನಿಲ್ಲಿಸಬಾರ್ದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸುದ್ದಿಗೋಷ್ಠಿಯಲ್ಲಿ ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್, ಮರಳುಕುಂಟೆ ಕೃಷ್ಣಮೂರ್ತಿ, ನಗರಸಭೆ ನೂತನ ಅಧ್ಯಕ್ಷ ಎ ಗಜೇಂದ್ರ, ಉಪಾಧ್ಯಕ್ಷ ಗ್ಯಾಸ್ ನಾಗರಾಜ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಂಗರೆ ಕಾಲುವೆ ಪ್ರಸಾದ್, ಕೆಆರ್ ರೆಡ್ಡಿ, ಹನುಮೇಗೌಡ, ಶಿವಕುಮಾರ್, ಎವಿ ಬೈರೇಗೌಡ ಇತರರು ಭಾಗವಹಿಸಿದ್ದರು. K S Narayanaswamy, E news TV, Chikkaballapur.